ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಆದರದ ಸ್ವಾಗತ. ಇಂದು ನಮ್ಮ ಜೊತೆ ಇದ್ದಾರೆ ಸುಮಾರು ಆರುನೂರ ಐವತ್ತಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಹಾಗೂ ರಂಗಭೂಮಿಯಲ್ಲಿ ಕೋಟಿ ಕೋಟಿ ಜನರನ್ನು ನಗಿಸಿದ ಹಾಸ್ಯದೊರೆ ಶ್ರೀಯುತ ಟೆನ್ನಿಸ್ ಕೃಷ್ಣ ಇವರು. ಮತ್ತೇಕೆ ತಡ, ಬನ್ನಿ ಶ್ರೀಯುತ ಟೆನ್ನಿಸ್ ಕೃಷ್ಣ ಅವರ ಜೊತೆ ಮಾತನ್ನು ಆರಂಭಿಸೋಣ.
ಸರ್ ನಮಸ್ತೆ, ಮಿಂಚು ಚಾನಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
ನಮಸ್ಕಾರ ನಮಸ್ಕಾರ ಸರ್.
ಸರ್, ನೀವು ಕೋಟಿ ಕೋಟಿ ಜನರನ್ನು ನಗಿಸಿದ್ದೀರಿ. ಈ ಕಲಾ ಪ್ರಯಾಣಕ್ಕಿಂತ ಮೊದಲು ನಿಮ್ಮ ಬಾಲ್ಯ ಹೇಗಿತ್ತು, ನಿಮ್ಮ ತಂದೆ ತಾಯಿಯವರ ಕುರಿತು ಎಲ್ಲ ಹೇಳಬಹುದಾ?
ಬಾಲ್ಯ, ನಾನು ಜನಿಸಿದ್ದು ಬೆಂಗಳೂರು. ಆಗ ಏನಿತ್ತು ಗೊತ್ತಿಲ್ಲ ನನಗೆ, ಐವತ್ತು ವರ್ಷದ ಹಿಂದೆ ಬೆಂಗಳೂರು ಗ್ರಾಮಾಂತರ ಆಗಿದೆ ಈಗ.
ಹಾ.
ಆಗ ಅದು ಹಳ್ಳಿ ಅಲ್ವಾ?
ಹಾ.
ಬೆಂಗಳೂರು ಗ್ರಾಮಾಂತರ ಅಂತ ಏನು ಇರಲಿಲ್ಲ ಅನ್ಸುತ್ತೆ ನನ್ನ ತಿಳಿದ ಮಟ್ಟಿಗೆ ಐವತ್ತು ವರ್ಷದ ಹಿಂದೆ.
ಹಾ. ಹಾ.
ಅಲ್ಲಿ ಗೊಟ್ಟಿಗೆರೆ, ಗೊಟ್ಟಿಗೆರೆ ಹುಳಿಮಾವು, ಅಲ್ಲಿ ನನ್ನ ಜನನ ಆಗಿದ್ದು.
ಹಾ.
ಅದು ಆಗ ಸಣ್ಣ ಹಳ್ಳಿ ಆಗಿತ್ತು.
ಹಾ.
ಈಗ ಅದು ಫಾರಿನ್ ಫಾರಿನ್ ಸಿಂಗಪೂರ್ ಆಗಿದೆ. ಏನು ನಮ್ಮ ಎಸ್ ಎಂ ಕೃಷ್ಣ ಅವರ ಕನಸು,
ಹಾ.
ಬೆಂಗಳೂರಿನ ಸಿಂಗಪೂರ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅದು ಇವತ್ತಾಗಿದೆ.
ಹೌದು, ಹೌದು ಹೌದು.
ಹಾಂ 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 ಬಾಲ್ಯ ಅಲ್ಲೇ ನಾನು ಇದು ಬಾಲವಾಡಿ ಶಾಲೆ ಅಂತಾರೆ ನೋಡಿ,
ನಿಮ್ ಹಾ.
ಬಾಲವಾಡಿ ಅಂತಾರೆ,
ಹಾ.
ಬಾಲಮಂದಿರನ ಅಲ್ಲಿ ಶಾಲೆಯಲ್ಲಿ ಸೇರಿಸಿದ್ರು ನನಗೆ.
ಹಾ.
ಅದಾದ ನಂತರ ಒಂದೇ ಒಂದು ವರ್ಷ ಅನಿಸುತ್ತೆ, ಒಂದು ಕ್ರಿಶ್ಚಿಯನ್ ಸ್ಕೂಲ್ ಶಾಲೆ, ಬಹಳ ದೊಡ್ಡ ಶಾಲೆ. ಇವತ್ತಿಗೂ ಕೂಡ ಬನ್ನೇರುಘಟ್ಟ ಹೈವೇ ರೋಡಲ್ಲಿ, ಹುಳಿಮಾವು ರೋಡಲ್ಲಿ ಇದೆ ಅದು. ಇವತ್ತಿನ್ನೂ ದೊಡ್ಡ ಮಟ್ಟದಲ್ಲಿ ಆಗಿದೆ ಅದು, ಬೃಹತ್ ಮಟ್ಟದಲ್ಲಿ ಆಗಿದೆ ಅದು ಕ್ರಿಶ್ಚಿಯನ್ ಸ್ಕೂಲು.
ಅದೇ ಸ್ಕೂಲ ಸರ್? ಹಾ.
ಆಮೇಲೆ ಒಳಗಡೆ ಹೋಗಿ ನೋಡಬೇಕು ಅನ್ನೋ ಆಸೆ, ಆದರೆ ಹೋಗ್ಲಿಕ್ಕಾಗಿಲ್ಲ. ಅದಾದ ನಂತರ ಬಾಲ್ಯದಲ್ಲಿ ನನ್ನನ್ನು ಬೆಂಗಳೂರಿಗೆ ಕರ್ಕೊಂಡು ಬಂದ್ಬಿಟ್ರು. ನಮ್ಮ ತಂದೆಯವರಿಗೆ ನಾವು ಮೂರು ಜನ ಗಂಡು ಮಕ್ಕಳು.
ಹಾ.
ಸೊ ತಾಯಿ ತೀರ್ಕೊಂಡಿದ್ರು.
ಹಾ.
ಹಾಗಾಗಿ ಬೆಂಗಳೂರಿಗೆ ಕರ್ಕೊಂಡು ಬಂದು ಅಲ್ಲಿ ಶಂಕರ್ಪುರಂ ನ್ಯಾಷನಲ್ ಕಾಲೇಜ್ ಇದೆ ನೋಡಿ,
ಹಾ.
ಡಾಕ್ಟರ್ ರಾಜ್ಕುಮಾರ್ ಅವರು ಗೋಕಾಕ್ ಚಳುವಳಿ ಮಾಡುವಾಗ ಅಲ್ಲಿ ಒಂದು ದೊಡ್ಡ ಒಂದು ಇದು ಬಹಿರಂಗ ಸಭೆ ಏರ್ಪಡಿಸಿದ್ರು. ನಾನು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಆಗ ಬಹಳ ಹತ್ತಿರದಿಂದನೇ ನೋಡಿದ್ದೆ. ಅದು ಶಂಕರ್ಪುರಂ ವಿಷ್ಣುವರ್ಧನ್ ಸರ್ ಅವರು ಓದಿದಂಥ ಶಾಲೆ ಅದು, national high school, national college, ಅಲ್ಲಿ ಅವರು ಓದಿದಂಥ ಸ್ಕೂಲು. ಸೊ ಅಲ್ಲಿ ನಾನು ತಂದೆಯವರ ಸಹಾಯಕನಾಗಿ ಏನಂತ ಹೇಳ್ತೀನಿ, ಆಮೇಲೆ ನೀವು ಕೇಳಿದ ಪ್ರಶ್ನೆಗೆ ಹೇಳ್ತೀನಿ.
ಹಾ.
ಇದು ಸರ್ ಹಳ್ಳಿಯಿಂದ ಬೆಂಗಳೂರು ಸಿಟಿಗೆ ಬಂದ್ವಿ ನಾವು ಬಾಲ್ಯದಲ್ಲೇ. ಮತ್ತೆ ಸರ್
ಕಾಲೇಜು ಎಲ್ಲ ಅಲ್ಲಿ ಆಯ್ತಾ?
ಕಾಲೇಜು ಹೈಸ್ಕೂಲು ಶಾಲೆಯಿಂದ ಮಿಡ್ಲ್ ಸ್ಕೂಲಿಂದ ಮಿಡ್ಲ್ ಸ್ಕೂಲ್ ಬಂದು ಸರ್ಕಾರಿ ಶಾಲೆಗೆ ಸೇರಿಸಿದ್ರು ನನ್ನೊಬ್ಬನ್ನ, ಅದೇ ಶಂಕರ್ಪುರಮಲ್ಲಿ.
ಹಾ.
ಆ ನನ್ನ ಟೆನ್ನಿಸ್ ಕ್ಲಬ್ಬಿಂದ ಬಹಳ ತುಂಬ ಹತ್ತಿರ ಶಾಲೆ, ಸರ್ಕಾರಿ ಶಾಲೆ, ವಾಕಬಲ್ ಡಿಸ್ಟೆನ್ಸು. ನನ್ನ ನಾನು ಇದ್ದ ಜಾಗದಿಂದ ನಾನು ಶಾಲೆಗೆ ಹೋಗೋ ದಾರಿಯಲ್ಲಿ ವಿಷ್ಣುವರ್ಧನ್ ಅವರ ಮನೆ ಇತ್ತು, ವಿಷ್ಣುವರ್ಧನ್ ಸರ್ ಅವ್ರದ್ದು. ಆಗ ಅವರು ನಾಗರಾವ್ ಸಿನಿಮಾದಲ್ಲಿ ಹೀರೋ ಮಾಡಿದ್ರು ಅವರು. ಅದು ಆಗ ನಾನು ಅವರನ್ನ ಶಾಲೆಗೆ ಹೋಗೋವಾಗ ಆಗಾಗ ನಾನು ನೋಡ್ತಾ ಇದ್ದೆ, ವಿಷ್ಣು ಸರ್ ಶೂಟಿಂಗ್ ಹೋಗೋದು ಅಥವಾ ಹೊರಗಡೆ ಓಡಾಡೋದು, ಅದನ್ನ ನಾನು ನೋಡ್ತಾ ಇದ್ದೆ ಸರ್. ಅದು ಶಂಕರಪುರಂ ಗೌರ್ಮೆಂಟ್ ಸ್ಕೂಲ್ ಅಲ್ಲಿ. ಆದ ನಂತರ ನನ್ನ ಕಾಲೇಜು ಅಲ್ಲಿಂದ ಶಂಕರ್ಪುರಮಿಂದ ಹನುಮಂತ ನಗರ್ಗೆ ಶಿಫ್ಟ್ ಆದ್ವಿ ನಾವು. ಹನುಮಂತ ನಗರ್ ಅದು ಕೂಡ ವಾಕಬಲ್ ಡಿಸ್ಟೆನ್ಸೆ.
ಹಾ.
ಅಲ್ಲಿ high school women's peace league ಅಂತ, W P L women's peace league ಅಂದರೆ ಅದು ಮಹಿಳಾ ಶಾಲೆ ಆಗಿತ್ತು. ಆದರೆ ಏಳನೇ ತರಗತಿವರೆಗೂ, ಟೆಂತ್ವರೆಗೂ ಬಾಯ್ಸು ಇತ್ತು, ಯಾಕೋ ವಿಮೆನ್ಸ್ ಪೀಸ್ ಲೀಗ್ ಅಂತ ಅಂತಿದ್ರು. ಆಮೇಲೆ ಅದು ಹೆಣ್ಣು ಮಕ್ಕಳ ಶಾಲೆ ಆಗಿದ್ದರಿಂದ ನಮ್ಮದೇ ಬ್ಯಾಚ್ ಲಾಸ್ಟು ಬಾಯ್ಸು, ಅದಾದ ನಂತರ ಬರೀ ಹೆಣ್ಮಕ್ಳ ಶಾಲೆ ಮಾಡಿದರು. ಹಾಂ ಹಾಂ ಸರ್. ಅಲ್ಲಿಂದ ಹನುಮಂತ ನಗರದಿಂದ ಮತ್ತೆ ನಾನು A P S evening college ಅಲ್ಲಿ ಸೇರ್ಪಡೆ ಆದೆ. ಹಗಲೊತ್ತಲ್ಲೂ ನಾನು ಕೆಲಸಕ್ಕೆ ಹೋಗ್ತಾ ಇದ್ದೆ. ಸಂಜೆ ಕಾಲೇಜ್ಗೆ ಎ ಪಿ ಎಸ್ ಕಾಲೇಜ್ ಅಂದರೆ ಆಚಾರ್ಯ ಪಾಠಶಾಲಾ ಕಾಲೇಜು. ಅಲ್ಲಿ ಯಾರು ಓದಿದ್ದಾರೆ ಅಂತ ನೀವು ಕೇಳಿದರೆ ನೀವು ಬಹಳ ಶಾಕ್ ಆಗ್ತೀರಿ.
ಹಾ.
ನಾನು ಇಪ್ಪತ್ತಾರನೇ ತಾರೀಕು ಶಾ ಕಾಲೇಜ್ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿತ್ತು. ಆದರೆ ನಾನು ಕೊಪ್ಪಳದಲ್ಲಿ ಗವಿಸಿದ್ದೇಶ್ವರ, ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ನಡೀತಾ ಇದೆ ಕೊಪ್ಪಳದಲ್ಲಿ.
ಹಾ.
ಇಲ್ಲಿ ಪ್ರತಿ ವರ್ಷ ಲಕ್ಷಾಂತರ ಭಕ್ತಾದಿಗಳು ಬರ್ತಾರೆ ಇಲ್ಲಿ ದರ್ಶನಕ್ಕೆ, ದೇವರ ದರ್ಶನಕ್ಕೆ.
ತುಂಬಾ ಪ್ರಸಿದ್ಧವಾದದ್ದು.
ಆಮೇಲೆ ವಿಶೇಷವಾಗಿ ಏನಂತಂದ್ರೆ ನಿಮ್ಮಲ್ಲೂ ಕೂಡ ಅದಿಲ್ಲ, ನಮ್ಮ ಬೆಂಗಳೂರಿನಲ್ಲೂ ಸಹಿತ ಇಲ್ಲ. ಬೆಂಗಳೂರಿನಲ್ಲಿ ಹಿಂದೆ ಇತ್ತು, ಸುಮಾರು ಒಂದು ಅರವತ್ತು ವರ್ಷ, ಐವತ್ತು ಅರವತ್ತು ವರ್ಷದ ಹಿಂದೆ ಇತ್ತು ಇತ್ತು. ಆದ್ರೆ ಈಗ ಆ ಕಡೆ ಎಲ್ಲ ಕಡಿಮೆ. ನಿಮ್ಮಲ್ಲಂತೂ ಇಲ್ವೇ ಇಲ್ಲ ಆ ಥರ.
ಹೌದು,
ಈಗಲೂ ಕೂಡ ನಿಮ್ಮ ಕಡೆನೂ ಬರ್ತಾರೆ ಬರ್ತಾರೆ ಯಾರಂದ್ರೆ ವೃತ್ತಿ ರಂಗಭೂಮಿ ನಾಟಕ ಕಂಪನಿಗಳು ಅಲ್ವಾ, ಬಹಳ ಕಡಿಮೆ ಆಗಿದೆ.
ಬಹಳ ಕಡಿಮೆ ಆಗಿದೆ.
ಆದ್ರೆ ವಿಶೇಷ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಜಾತ್ರೆ ತಿಂಗಳಾನ್ಗಟ್ಲೆ ನಡೆಯುತ್ತೆ. ಆ ಹದಿನೈದು ದಿವಸ, ಒಂದು ತಿಂಗಳು ಈ ತರ ಜಾತ್ರೆ ನಡೆಯುತ್ತೆ. ಆ ಈ ಜಾತ್ರೆಗೆ ಹಲವಾರು ಡ್ರಾಮಾ ಕಂಪನಿಗಳು ಬಂದು ಬರೋದ್ರಿಂದ ಆ ದೇವರ ದರ್ಶನ ಮಾಡಿಕೊಂಡು ಹೋಗುವಾಗ ಭಕ್ತರು ಏನ್ ಮಾಡ್ತಾರೆ, ಅವರು ಕಲಾಭಿಮಾನಿಗಳು ಕೂಡ ಆಗಿರೋದ್ರಿಂದ ನಾಟಕಗಳನ್ನ ನೋಡಿ ಆ ಖುಷಿಪಟ್ಟು ಖುಷಿ ಖುಷಿಯಾಗಿ ಅವರು ಊರ್ ಊರು ತಲುಪ್ತಾರೆ. ಇದು ಮೊದಲಿನಿಂದಲೂ ಕೂಡ ಬಹಳ ಹಿಂದಿನಿಂದಲೂ ವಾಡಿಕೆಯಾಗಿದೆ. ಡಾಕ್ಟರ್ ರಾಜ್ಕುಮಾರ್ ಅವರು, ಉದಯ್ ಕುಮಾರ್ ಅವರು, ಕಲ್ಯಾಣ್ ಕುಮಾರ್ ಅವರು, ವಜ್ರಮುನಿ ಅಣ್ಣವರು, ತೂಗುದೀಪ ಶ್ರೀನಿವಾಸ್ ಅವರು, ಸುಧೀರ್ ಅವರು, ಉಮಾಶ್ರೀ ಅವರು, ಆ ಧೀರೇಂದ್ರ ಗೋಪಾಲ್ ಅವರು, ಸುಧೀರ್ ಅವರು, ಹೀಗೆ ಹಲವಾರು ಹಿರಿಯ ಇದು ಹೆಸರಾಂತ ಸಿನಿಮಾ ನಟರು ಇಲ್ಲಿ ನಾಟಕಗಳಿಗೆ ಬರೋದು ಉಂಟು. ಯಾಕೆಂದ್ರೆ ಸಿನಿಮಾ ನಟರು ಬರ್ ಇತ್ತೀಚೆಗೆ ಈ ಟಿ ವಿ ಮಾಧ್ಯಮ, ಸೋಷಿಯಲ್ ಮೀಡಿಯಾ ಬಂದಿರೋದ್ರಿಂದ ಅದು ಇತ್ತೀಚೆಗೆ ಬಂದಿದೆ.
ಹಾ
ಆಗ ಇರಲಿಲ್ಲ ಬಿಡಿ, ರಾಜ್ಕುಮಾರ್ ಅವ್ರ ಕಾಲದಲ್ಲೂ ಅದೇನು ಇರಲಿಲ್ಲ. ಆದರೂ ಕೂಡ ನಾಟಕಗಳು ನೋಡೋದು ಇವತ್ತಿಗೂ ಕೂಡ ಅದನ್ನ ಹಾಗೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇರೋದ್ರಿಂದ ಈ ಸೋಷಿಯಲ್ ಮೀಡಿಯಾ ಮತ್ತೆ ಟಿ ವಿ ಬಂದ ನಂತರ ಕೂಡ, ಬಂದ ಮೇಲೆ ಇನ್ನೂ ಹೆಚ್ಚಿಗೆ ಸಿನಿಮಾ ಕಲಾವಿದರು, ಧಾರಾವಾಹಿ ಕಲಾವಿದರು ಇಲ್ಲಿ ಬಂದು ಕಾರ್ಯಕ್ರಮನ ಕೊಡೋದುಂಟು. ಹ್ಮ್ ಹಾಗಾಗಿ ನಾನು ಕೂಡ ಕೊಪ್ಪಳ ಜಾತ್ರೆಗೆ ಬಂದಿದ್ದೆ.
ಹಾ
ಈ ನಿನ್ನೆ ದಿವಸ ಮುಗೀತು ನನ್ನ ಕಾರ್ಯಕ್ರಮ. ಈಗಾಗಲೇ ಎಂಟು ದಿವಸ ನನ್ನ ಕಾರ್ಯಕ್ರಮವನ್ನ ದಿವಸ ಮೂರು ಮೂರು ಪ್ರದರ್ಶನ ಕೊಟ್ಟಿದ್ದೇನೆ. ಹಾ ಸರ್. ಹ್ಮ್ ಮತ್ತೆ ಸರ್ ಬೇರೆ ಪ್ರಶ್ನೆ?
ನಿಮ್ಮ ಕಾಲೇಜಿನ ಕುರಿತು ಹೇಳ್ತಾ ಇದ್ರಿ.
ಕಾಲೇಜು ನನ್ನ ನನ್ನ ತಂದೆಯವರು ಏನ್ ಮಾಡಿದ್ರು, ನನ್ನ ಅಣ್ಣ ಮತ್ತೆ ತಮ್ಮನಿಗೆ ಇಂಗ್ಲಿಷ್ ಮಾಧ್ಯಮಕ್ಕೆ ಸೇರಿಸಿದ್ರು ಶಾಲೆಗೆ.
ಹಾ ಹಾ
ನನಗೆ ನನ್ನ ಒಬ್ಬನಿಗೆ ಕನ್ನಡ ಮಾಧ್ಯಮ ಸೇರಿಸಿದ್ರು. ಹಾಗಾಗಿ ನಾನು ಕನ್ನಡ ಕರ್ನಾಟಕದಲ್ಲೇ ಕನ್ನಡ ಚಿತ್ರರಂಗದಲ್ಲೇ ಉಳ್ಕೊಂಡೆ. ಇಲ್ಲ ಅಂತಂದ್ರೆ ನಾನು ಬಾಂಬೆಗೋ ತಮಿಳ್ನಾಡಿಗೋ ಅಲ್ಲೇ ಹೋಗ್ಬೇಕಾಗಿತ್ತು. ಆದರೂ ಆಗ ಕನ್ನಡ ಸಿನಿಮಾಗಳು ಚೆನ್ನೈಯಲ್ಲೇ ಶೂಟಿಂಗ್ ನಡೀತಾ ಇತ್ತು, ಮದ್ರಾಸಲ್ಲಿ. ಎಲ್ಲ ಭಾಷೆಯವರು ಕೂಡ, ಇವನ್ ಹಿಂದಿ, ತೆಲುಗು, ತಮಿಳು, ತೆಲುಗು, ಮಲಯಾಳಮು, ಕನ್ನಡ ಎಲ್ಲ ಭಾಷೆ ಸಿನಿಮಾಗಳು ಕೂಡ ಚೆನ್ನೈಯಲ್ಲೇ ಶೂಟಿಂಗ್ ಆಗ್ತಾ ಇದ್ದಿದ್ದು. ಯಾಕೆ ಅದು ನಮಗೆ ಒಂಥರ ಇದು ತವರು ಮನೆ ಇದ್ದಂಗೆ ನಮಗೆ ಅಲ್ಲೇ. ಅಂದರೆ ತವ್ರ ಮನೆ ಅನ್ನೋದಕ್ಕಿಂತ ಸಿನಿಮಾ ಅನ್ನೋದು ಮಾಧ್ಯಮ ಅಲ್ಲೇ ಶುರು ಆಗತ್ ಆದದ್ದು.
ಹೌದು.
ಹ್ಞೂ ಹಾಗಾಗಿ ನನಗೆ ತಮಿಳ್ನಾಡಿಗೂ ಕೂಡ ನಾನು ಮೊದಲು ಸಿನಿಮಾದಲ್ಲಿ ಮಾಡಬೇಕಾಗಿದ್ದು ತೆಲುಗು ಸಿನಿಮಾದಲ್ಲಿ.
ಹಾಂ
ಹೇಗೆ ಅಂತ ಹೇಳ್ತೀನಿ, ಕನ್ನಡ ಕನ್ನಡದವನಾಗಿ ತೆಲುಗು ಹೇಗೆ ಅಂತ ನೀವು ಪ್ರಶ್ನೆ ಆಮೇಲೆ ಕೇಳಿದ್ರೆ ಆಮೇಲೆ ಹೇಳ್ತೀನಿ.
ಹಾಂ
ಹಾಂ, ಅದು ಆ ಪ್ರಶ್ನೆ ಬರ್ತದೆ ಮುಂದೆ, ಹ್ಞೂ ಆಗ ಹೇಳ್ತೀನಿ.
ಹೌದು ಹೌದು. ನಿಮಗೆ ಕಲೆಯ ಕುರಿತ ಆಕರ್ಷಣೆ ಮೂಡಲಿಕ್ಕೆ ಕಾರಣ ಯಾವುದು ಸರ್?
ಸರ್, ಕಾರಣ ನಾ ಆಗೆಲ್ಲ ಪ್ರತಿ ಒಂದು ಗಣೇಶೋತ್ಸವ ಕಾರ್ಯಕ್ರಮ, ರಾವ್ ರಾಮ ಶ್ರೀರಾಮನವಮಿ, ಅನಂತರ ಯಾವುದೇ ಒಂದು ಹಬ್ಬ ಹರಿದಿನಗಳಲ್ಲಿ ಇಲ್ಲಿ ನಾಟಕಗಳು, ನಮ್ಮ ಏರಿಯಾ ಏರಿಯಾದಲ್ಲಿ ನಾಟಕ ನಾಟಕಗಳನ್ನ ಸ್ನೇಹಿತರೆಲ್ಲ ಸೇರಿ ನಾಟಕ ಪ್ರದರ್ಶನ ಮಾಡ್ತಾ ಇದ್ರು. ನಾನು ಕೂಡ ಆ ನಾಟಕ ನಾಟಕಗಳು ಇದ್ದಾಗ ಮುಂದಿನ ಸಾಲಿನಲ್ಲಿ ಕೂತ್ಕೋತಾ ಇದ್ದೆ. ಯಾವುದಾದ್ರೂ ಒಂದು ಆವೇಶದ ಏನೋ ಒಬ್ಬ ವಿಲನ್ ಬಂತು ಅಂತಂದ್ರೆ ಹೆದರ್ತಾ ಇದ್ದೆ. ಅದೇ ಕಾಮಿಡಿಯನ್ಸ್ ಬಂದಾಗ, ಹಾಸ್ಯ ನಟರು ಬಂದಾಗ ಬಹಳ ಸಿಕ್ಕಾಪಟ್ಟೆ ನಗ್ತಾ ಇದ್ದವನು ಅಂದ್ರೆ ನಾನೇನೆ ಮುಂದಿನ ಸಾಲಿನಲ್ಲಿ ಕೂತ್ಕೊಂಡು. ಹಾಗಾಗಿ ಕಾಮಿಡಿನ ಬಹಳ ಇಷ್ಟಪಡ್ತಾ ಇದ್ದೆ. ಅದಾದ ನಂತರ ನಮ್ಮ ಮನೆ ಹನುಮಂತ ನಗರಕ್ಕೆ ಶಿಫ್ಟ್ ಆದ್ವಿ ನಾವು, ಶಂಕರ್ಪುರಂ ಅಂತ ಹೇಳಿದ್ದೆ. ಅಲ್ಲಿ ರಾಜಲಕ್ಷ್ಮಿ ಟೆಂಟ್ ಅಂತ, ರಾಜಲಕ್ಷ್ಮಿ ಟೆಂಟು ಬಹಳ ಹತ್ತಿರ, ವಾಕಬಲ್ ಡಿಸ್ಟೆನ್ಸ್. ಹಾಗಾಗಿ ಟೆಂಟ್ ಟೂರಿಂಗ್ ಟ್ಯಾಕಿಸ್ ಅದು. ಪ್ರತಿ ಮೂರು ದಿವಸಕ್ಕೊಮ್ಮೆ ಒಂದು ಹೊಸ ಸಿನಿಮಾ ಹಾಕೋರು. ಅದು ಸಿನಿಮಾ ಆಲ್ರೆಡಿ ರಿಲೀಸ್ ಆಗಿ ಥಿಯೇಟ್ರಲ್ಲಿ ರಿಲೀಸ್ ಆಗಿದ್ದಂಥ ಸಿನಿಮಾಗಳನ್ನ ಈ ಟೂರಿಂಗ್ ಟ್ಯಾಕಿಸ್ನವರು ಸಿನಿಮಾ ತಗೊಂಬರೋರು. ಪಿಕ್ಚರ್ ಚೆನ್ನಾಗಿತ್ತು ಅಂದರೆ ಒಂದು ವಾರ ಓಡ್ತಾ ಇತ್ತು, ಇಲ್ಲಾಂದ್ರೆ ಮೂರು ಮೂರು ದಿವಸಕ್ಕೂ ಒಂದೊಂದು ಸಿನಿಮಾ ಚೇಂಜ್ ಮಾಡೋರು. ಯಾಕೆಂದರೆ ಸ್ವಲ್ಪ ಶ್ರೀಮಂತರು ಸಿನಿಮಾ ನೋಡೋರು ಥಿಯೇಟ್ರಿಗೆ ಹೋಗಿ ನೋಡ್ತಾರೆ ದೊಡ್ಡ ದೊಡ್ಡ ಸಿನಿಮಾ ಟಾಕೀಸ್ಗಳಲ್ಲಿ. ನಮ್ಮಂಥ ಬಡವರಿಗಾಗಿ ಟೂರಿಂಗ್ ಟಾಕೀಸು ಮೂರು ಮೂರು ದಿವಸಕ್ಕೊಂದೊಂದು ಸಿನಿಮಾ ಭಾಳ ಚೆನ್ನಾಗಿರೋದು. ಆ ಖುಷಿ ಇವಾಗಿಲ್ಲ. ಅವಾಗ ಈ ಇದರಲ್ಲಿ ಯಾವುದದು ಕುದುರೆ ಗಾಡಿಯಲ್ಲಿ ಕುದುರೆ ಗಾಡಿಯಲ್ಲಿ ಏನು ಮಾಡೋರು, ಟಾಂಗ ಟಾಂಗ ಗಾಡಿ, ಅದರಲ್ಲಿ ಪಾಂಪ್ಲೆಟ್ಸ್, ಸಿನಿಮಾದ ಪಾಂಪ್ಲೆಟ್ಸ್ಗಳನ್ನ ಪ್ರಿಂಟ್ ಮಾಡಿ ಅದನ್ನು ಅನೌನ್ಸ್ ಮಾಡಿಕೊಂಡು ಮೈಕಲ್ಲಿ ಅದನ್ನು ಎರಚ್ಬಿಟ್ಟು ಹೋಗೋರು ಹಿಂಗೆ, ಅಂದ್ರೆ ಬಿಸಾಡಿ ಬಿಸಾಡಿ ಹೋಗೋರು ಮಕ್ಕಳು ಮಕ್ಕಳ ಕಡೆಗೆ. ನಾವು ಅದನ್ನ ಕ್ಯಾ ಹಿಡ್ಕೊಂಡು ರಸ್ತೆಯಲ್ಲಿ ಬಿದ್ದಿದ್ದನ್ನೆಲ್ಲ ಆರಿಸ್ಕೊಂಡು ಬಂದು ಅದನ್ನ ಯಾವ ಪಿಕ್ಚರು ಅಂತೇಳಿ ಮನೆಯಲ್ಲೆಲ್ಲ ಅಪ್ಪ ಅಮ್ಮನಿಗೆ ಹೇಳೋದು, ನನಗೆ ಪಿಕ್ಚರ್ಗೆ ಹೋಗ್ಬೇಕು, ನನಗೆ ಪಿಕ್ಚರ್ ಕಳಿಸ್ಕೊಡ್ರಿ ಅಂತ. ಏ ಹೋಗ ಹೋಗ್ ಹೋಗೋ ಓದೋ ಅಂತ ಅಂದ್ಬಿಟ್ಟು ಬೈದ್ ಕಳಿಸ್ಬಿಡೋರು. ಅವಾಗ ಜೀವನ ಮಾಡೋದು ಅಷ್ಟೇ ಕಷ್ಟ ಇತ್ತಲ್ವಾ? ಆದರೆ ತೃಪ್ತಿ ಇತ್ತು. ಅಷ್ಟು ಇದಿದ್ರು ಕೂಡ, ಕಷ್ಟ ಇದ್ರು ಕೂಡ ಜೀವನ ತೃಪ್ತಿ ಇತ್ತು ನಮಗೆ. ಹಾಗಾಗಿ ನಾವೇನು ಮಾಡ್ತಾ ಇದ್ದೆ, ಹಣ ಇದ್ದಾಗ ಹೋಗೋದು, ಇಲ್ಲ ಅಂದರೆ ಸಿನಿಮಾ ಟಾಕೀಸ್ ಮುಂದೆ ನಿಂತ್ಕೊಂಡು ಪೋಸ್ಟರು ಬ್ಯಾನರ್ ಎಲ್ಲ ನೋಡ್ಕೊಂಡು ನಿಂತಿರೋದು. ಈ ಯಾವುದಾದ್ರೂ ಈ ಏನದು ಪ್ರಾಣಿಗಳು ಯಾವುದಾದ್ರೂ ಆಹಾರ ಸಿಗುತ್ತೇನೋ ಅಂತ ಬಾಯಿ ಸುರ್ಸ್ಕೊಂಡು ನಿಂತ್ಕೊಳ್ಳಲ್ವೇ, ಆಗ ನಾವು ಸಿನಿಮಾ ಪೋಸ್ಟರ್ ಸಣ್ಣ ಹುಡುಗರು ಅವಾಗ ಅದನ್ನ ನೋಡ್ಕೊಂಡು ಅಯ್ಯೋ ಪಿಕ್ಚರ್ ನೋಡೋಕ್ಕಾಗತ್ತಾ ಅಂದ್ಬಿಟ್ಟು ಜೋಲ್ ಸುರ್ಸ್ಕೊಂಡು ನೋಡ್ತಾ ಇದ್ವಿ ನಾವು. ಆಮೇಲೆ ಅವನು ಟಿಕೆಟ್ ಹರಿದು ಒಳಗಡೆ ಬಿಡ್ತಾನಲ್ಲ, ಅವನ್ನೇ ನೋಡ್ತಾ ಇರೋದು. ಅವ್ನು ಕೇಳೋನು ಪಿಕ್ಚರ್ ಸ್ಟಾರ್ಟ್ ಆಗಿರೋದು ಸ್ವಲ್ಪ, ಏ ಪಿಕ್ಚರ್ ನೋಡ್ತೀಯನೋ ಅಂತ. ಹ್ಞೂನಣ್ಣ ನೋಡ್ಬೇಕಣ್ಣ, ಹಾಂ ದುಡ್ಡಿಲ್ಲ ಅಣ್ಣ ನನ್ನ ಹತ್ರ, ಬೈಲಿ ಒಂದು ಗಣೇಶ್ ಬಿಡಿ ತಂಬ ಹೋಗಿ ಒಂದು ಕಟ್ಟು ಅಂತ ದುಡ್ಡು ಕೊಡೋರು. ನೋಡಿ ಅವಾಗ ನಮಗೆ ಅದೇನು ಗೊತ್ತಿಲ್ಲ. ಬೇರೆಯವ್ರ ಈಗಿನವರಾದ್ರೆ ದುಡ್ಡು ಕೊಟ್ಟರೆ ಹಂಗೆ ತಗೊಂಡು ಓಡೋಗ್ಬಿಡ್ತಾರೆ ಅಲ್ವೇ?
ಹೌದು.
ಆದರೆ ಆವಾಗ ನಮಗೆ ದುಡ್ಡು ಮುಖ್ಯ ಅಲ್ಲ, ಸಿನಿಮಾ ಬಹಳ ಮುಖ್ಯ ನಮಗೆ. ಸಿನಿಮಾ ನೋಡ್ಬೇಕು ಆಸೆ. ಹಾಗಾಗಿ ಓಡ್ ಬಂದು ಕಡ್ಡಿ ಇದು ಬೆಂಕಿ ಪಟ್ಟಣ ಮತ್ತೆ ಬೀಡಿ ಕಟ್ಟು ತೊಗೊಂಡು ಬಂದು ಕೊಟ್ಟು ಕೊಡ್ತಾ ಇದ್ದೆ. ಕೊಟ್ಟ ಮೇಲೆ ಓ ಪಿಕ್ಚರ್ ನೋಡೋ ಅಂತ ಬಿಡೋರು ಪಾಪ ಫ್ರೀಯಾಗಿ ನೋಡ್ಕೊಂಡು ಹಿಂಗೆ ಬರೋದು. ಅಷ್ಟು ಕ್ರೇಜ್ ಸಿನಿಮಾ,
ಅವಾಗೆಲ್ಲ ಮತ್ತೆ ಆ ಪ್ರಚಾರದ ಧ್ವನಿ, ಪಾಂಪ್ಲೆಟ್ಸ್ ಅದು ಎಲ್ಲ ಒಂದು ರೋಮಾಂಚಕಾರಿ ವಿಷಯಗಳಾಗಿತ್ತಲ್ಲ ಸರ್.
ಬಹಳ ರೋಮಾಂಚನ ಸರ್. ಆ ಇದು ಈಗ ಯಾವುದೋ ಒಂದೊಂದು ಹಳೆ ಸಿನಿಮಾಗಳಲ್ಲಿ ನೋಡಿದಾಗ ಬೇಜಾರಾಗ್ತದೆ ನಮಗೆ, ಅಂಥ ದಿನಗಳು ಹೋಯ್ತಲ್ಲ, ಅಂಥ ಸುವರ್ಣ ದಿನಗಳು, ಅಂಥ ಸುವರ್ಣ ಚಿತ್ರಗಳು, ಎಂತೆಂಥ ಸಿನಿಮಾಗಳು ಬರ್ತಾ ಇದ್ವು. ಈಗ ಇದು ಏನಿದು ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡುವಂಥ ಸಿನಿಮಾಗಳು ಬಹಳ ಕಡಿಮೆ ಆಗ್ಬಿಟ್ಟಿದೆ.
ನಿಜ. ಮುಂದೆ ನೀವು ರಂಗಭೂಮಿಗೆ ಹೋಗಿದ್ದ ಸರ್?
ಆ ರಂಗಭೂಮಿಗೆ ಸರ್ ಅದು ನಾನು ನಾಟಕಗಳನ್ನ ನೋಡ್ತಾ ಇದ್ದೆ ನಮ್ಮ ಏರಿಯಾದಲ್ಲಿ ಅಂತ ಹೇಳಿದ್ನಲ್ಲ, ಅವಾಗೆಲ್ಲ ಆರ್ಕೆಸ್ಟ್ರಾಗಿಂತ ಸ್ನೇಹಿತರೆಲ್ಲ ಸೇರಿ ನಾಟಕಗಳಾಡೋದು ಸೇರಿ, ಆಮೇಲೆ ಇದು ಏನದು ಸುಮ ಸುಗಮ ಸಂಗೀತ, ಆನಂತರ ಜನಪದ ಗಾಯನ, ಇದೆಲ್ಲ ನೋಡ್ತಾ ಇದ್ವಿ.
ಹಾ. ಹಾ.
ಕಾಳಿಂಗರಾವ್ ಅಂತ ಕೇಳಿರ್ಬೇಕೇನೋ ನೀವು.
ಹೌದು ಹೌದು ಹೌದು.
ಎಂಥ ಮಹಾನ್ ಗಾಯಕರು, ಅಂತಂಥ ಗಾಯಕರನ್ನ ನಾವು ನೋಡಿದ್ದು ನಮ್ಮ ಭಾಗ್ಯ.
ಎಸ್ ವಿ ಬಾಲಸುಬ್ರಹ್ಮಣ್ಯ ಅವರು, ಶೀರ್ಕಾಳಿ ಗೋವಿಂದರಾಜು, ಸುಗಮ ಸಂಗೀತ, ಜನಪದ ಗೀತೆ, ಆಮೇಲೆ ಸಿನಿಮಾ ಗೀತೆಗಳನ್ನ ಹಾಡ್ಸೋಂಥವ್ರನ್ನ ಕರೆಸ್ತಾ ಇದ್ರು.
ಇದು ನೋಡ್ತಿದ್ದೆ.
ಎಂತೆಂಥ ಗಾಯಕರನ್ನ ನೋಡಿದೀವಿ ಸರ್ ನಾವು, ಎಂತೆಂಥ ಮಹಾನ್ ವಿದ್ವಾಂಸರುಗಳನ್ನ ನೋಡಿದೀವಿ. ನಮ್ಮ ನಮ್ಮದೇ ಭಾಗ್ಯ ಸರ್, ನಾವು ನಮ್ಮ ಜನ್ಮ ಸಾರ್ಥಕ ಅಂತ ಹೇಳ್ಬೋದು. ಆ ಈಗಿನವ್ರು ಈಗಿನವ್ರಿಗೆ ಆ ಇದು ಸಿಗೋದಿಲ್ಲ.
ನಿಜ ನಿಜ.
ಅದು ಈ ಸಿಗತ್ತೆ ಯಾವ್ದೋ ಈ ಪಾಪ್ ಸಾಂಗು, ಹುಚ್ಚುಚ್ಚರಂಗೆ ಈ ಏನೇನೋ ಇದು ಮಾದಕ ವಸ್ತುಗಳನ್ನ ಸೇವಿಸಿ ಹಾಡ್ತಾರೆ ನೋಡ್ರಿ, ಅಂತ ಹಾಡುಗಳು ಕೇಳ್ತಾರೆ ಈಗ.
ಹೌದೌದು.
ಅರೆ ಅವರು ಕಲಾವಿದ್ರೇನೆ, ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲ ವೆಸ್ಟರ್ನೈಸ್ ಆಗ್ಬಿಟ್ಟಿದೆ,
ಮತ್ತೆ ಪ್ರೇಕ್ಷಕರ ಅಭಿರುಚಿಯೂ ಹಾಳಾಗಿದೆ ಅಂತ ಅನ್ಸುತ್ತೆ.
ಹಾಳಾಗಿದೆ, ವೆಸ್ಟರ್ನೈಸ್ ಆಗ್ಬಿಟ್ಟಿದೆ.
ಹೌದು.
ಹ ನಿಜವಾದ ನಮ್ಮ
ಸಂಸ್ಕೃತಿಯ ಕಲಬೆರಕೆ ಆಗಿ ಆಗಿರೋದೇ ಕಾರಣ.
ನಮ್ಮ ಸೊಗಡೆ ನಶಿಸಿ ಹೋಗುವಂತ ಆ ಕಾಲ ಬರ್ತಾ ಇದೆಯಲ್ಲ ಅನ್ನೋದು ಬಹಳ ನೋವಿನ ವಿಚಾರ.
ನಿಜ. ಮತ್ತೆ ಯಾವ ರೀತಿ ರಂಗಭೂಮಿ ಪ್ರವೇಶ ಆಯ್ತು ಸರ್?
ಆ ರಂಗಭೂಮಿ ಪ್ರವೇಶ ಕೇಳಿದ್ರಿ, ಅದು ನಾನು ನಾಟಕಗಳು ಮಾಡ್ತಿದ್ದೆ ಅನ್ನಲ್ಲ ಅಲ್ಲಿ.
ಹಾ. ಹಾ.
ಆನಂತರ ನಮ್ಮ ತಂದೆಯವರಿಗೆ ನಾನು ತುಂಬಾ ಗಲಾಟೆ ಮಾಡಕ್ ಶುರು ಮಾಡಿದೆ.
ಹಾ.
ನಾನು ನಾಟಕದಲ್ಲಿ ಪಾತ್ರ ಮಾಡ್ಬೇಕು, ನನ್ನನ್ನ ನಾಟಕಕ್ಕೆ ಸೇರ್ಸು, ಎಲ್ಲಾದ್ರೂ ಸೇರ್ಸು ಅಂತ. ನೋ ಆಯ್ತಪ್ಪ ಹೇಳ್ತೀನಿ, ಸುಮ್ಮನೆ ಸುಮ್ಮನೆ ಅಂತ ಸಮಾಧಾನ ಮಾಡೋರು. ಅವ್ರ ಪಾಪ ಎಲ್ಲಿ ಅವ್ರಿಗೆ ಸಮಯ ಇರ್ತಿರ್ಲಿಲ್ಲ ಅಪ್ಪ ಅವ್ರ ಅಪ್ಪ ಅವ್ರಿಗೆ. ನಾನು ಶಾಲೆ ಮುಗಿಸ್ಕೊಂಡು ಬರ್ಬೇಕಾದ್ರೆ ಅಂದಿವೆ ಶಂಕರ್ಪುರಮಿಂದ ಹನುಮನ್ ನಗರ್ಗೆ ಬರ್ಬೇಕಾದ್ರೆ ಆ ರಾಮಾಂಜನೇಯ ಗುಡ್ಡ ದೇವಸ್ಥಾನ ಇದೆ, ಅದು ದೊಡ್ಡ ಗುಡ್ಡ.
ಹಾ.
ಹ್ಮ್ ಅಲ್ಲಿ ಪಕ್ಕದಲ್ಲಿ ಬರೋ ದಾರಿನಲ್ಲಿ ಒಂದು ಶೆಡ್, ತಗಡಿನ ಶೆಡ್, ಅಲ್ಲಿ ನಾಟಕದ ಅಭ್ಯಾಸ ಮಾಡ್ತಾ ಇದ್ರು.
ಹಾ. ಹ್ಮ್.
ದಿವಸ ನಾಟಕದ ಅಭ್ಯಾಸ ನಡೆಯೋದು. ಅವಾಗ ನಾನು ಏನ್ ಮಾಡ್ತಿದ್ದೆ, ಈ ಸ್ಕೂಲ್ ಮುಗಿಸ್ಕೊಂಡು ಟ್ಯೂಷನ್ ಮುಗಿಸ್ಕೊಂಡು ಬರುವಾಗ ಆ ಅದು ಹಾರ್ಮೋನಿಯಮ್ಮು, ತಬಲ, ಈ ಒಂದು ಶಬ್ದ ಕೇಳೋದಲ್ಲ, ಆಗ ಅಲ್ಲೇ ನಿಂತ್ಬಿಡ್ತಿದ್ದೆ ಹೊರಗಡೆ. ನಿಂತ್ಕೊಂಡು ನಾಟಕ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಧೈರ್ಯ ಮಾಡಿ, ಅಣ್ಣ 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 ನಾನು ಪಾತ್ರ ಮಾಡ್ತೀನಿ, ಪಾರ್ಟ್ ಮಾಡ್ತೀನಿ ಅಣ್ಣ, ನನಗೂ ನಾಟಕದಲ್ಲಿ ಮಾಡಿಸಿ ಅಣ್ಣ ಅಂತ ಕೇಳ್ತಾ ಇದ್ದೆ, ರಿಕ್ವೆಸ್ಟ್ ಮಾಡ್ತಾ ಇದ್ದೆ. ಏಯ್ ಹೋಗ ಹೋದೋಗ ಹೋಗು ಮನೆಗೆ ಅಂತ ಬೈದ್ ಕಳ್ಸ್ಬಿಡೋರು ಸರ್. ಹತ್ಕೊಂಡು ಮನೆಗೆ ಹೋಗ್ತಾ ಇದ್ದೆ. ನಮ್ಮ ಅಪ್ಪ ಕೇಳೋರು, ಹಿಂಗೆ ಹಿಂಗೆ ಬೈದ್ರು ಅವರು ಅಂತ. ಆಯ್ತಪ್ಪ ಸೇರಿಸ್ತೀನಿ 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 ಅನ್ನೋರು. ನನ್ನ ಭಾಗ್ಯ. ಆಮೇಲೆ ಒಂದು ಇನ್ನೊಂದು ಪ್ರಶ್ನೆ ಕೇಳಬೇಕು ನೀವು,
ಹಾ.
ನಾನೇನು ಉದ್ಯೋಗ ಮಾಡ್ತಾ ಇದ್ದೆ ಅಂತ, ಹೌದಲ್ಲ?
ಹೌದೌದು. ಅಯ್- ಹೌದು.
ಅದು ಮುಂದೆ ಬರುತ್ತೆ ಅಂತ ನನಗೆ ಗೊತ್ತು, ಕೇಳೇ ಕೇಳ್ತೀರ ಅಂತ.
ಹೌದು.
ಆದ್ರೆ ನಾನೇ ಪ್ರಶ್ನೆ ಇದ್ ನೆನಪು ಮಾಡ್ಬಿಟ್ಟೆ.
ಹಾ.
ಆ ಅದು ಮುಂದೆ ಬರುತ್ತೆ. ಏನಂತಂದ್ರೆ, ನನ್ನ ಹೆಸರು ಟೆನ್ನಿಸ್ ಕೃಷ್ಣ ಅಂತೇಳಿ ಬರೋದಕ್ಕೆ ಕಾರಣ.
ಹಾ. ಹಾ.
ಹೌದಲ್ಲ ಸರ್?
ಹೌದೌದು, ಟೆನ್ನಿಸ್ ಕೋಚ್ ಆಗಿದ್ರಿ ಅಲ್ವಾ?
ಏನಂತ ಅದು ಹೇಳ್ತೀನಿ.
ಹಾ.
ನಾನು ಸಣ್ಣ ವಯಸ್ಸಿನಲ್ಲೇ ತಂದೆಯವರ ಸಹಾಯಕನಾಗಿ ಕೆಲಸ ಮಾಡ್ತಾ ಇದ್ದೆ ಅಂತ ಹೇಳಿದೆ.
ಹಾ.
ಚಿಕ್ಕ ಕೆಲಸ ಮಾಡ್ತಾ ಇದ್ದೆ ಸಹಾಯಕನಾಗಿ ಅಂತ ಚಿಕ್ಕ ವಯಸ್ಸಿಂದಾನೇ ಶುರು ಮಾಡ್ಕೊಂಡೆ ಅದು.
ಹಾ.
ಏನಂದ್ರೆ ನಮ್ಮ ತಂದೆಯವರು ಬಹಳ ದೊಡ್ಡ ಟೆನ್ನಿಸ್ ಕೋಚು, lawn tennis coach.
ಹಾ. ಹಾ.
ನಾನು ಕೂಡ ತಂದೆಯವರ ಸಹಾಯಕನಾಗಿ ಬೆಳಗ್ಗೆ ಒಂದು ಐದು ಗಂಟೆಗೆ ಹೇಳ್ತಾ ಇದ್ದೆ ನಾನು.
ಹಾ.
ಐದು ಗಂಟೆಗೆ ಹೇಳಿ ತಣ್ಣೀರು ಸ್ನಾನ ಮಾಡಿ ದೇವರ ಪೂಜೆ ಮಾಡಿ ಆ ನಂತರ ಆರು ಗಂಟೆಗೆ ಟೆನ್ನಿಸ್ ಕೋಚು ಸ್ಟಾರ್ಟ್.
ಹಾ.
ಹ್ಮ್ ಮೊದಲನೇ ಕೋರ್ಟ್ನಲ್ಲಿ ನಮ್ಮ ತಂದೆಯವರು ಕೋಚ್ ಮಾಡೋರು, ಸೆಕೆಂಡ್ ಕೋರ್ಟ್ನಲ್ಲಿ ನಮ್ಮ ಅಣ್ಣ ಕೋಚ್ ಮಾಡೋನು, ಮೂರನೇ ಕೋರ್ಟ್ನಲ್ಲಿ ನಾನು ಕೋಚ್ ಮಾಡ್ತಾ ಇದ್ದೆ.
ಹಾ.
ಚಿಕ್ಕವನು ನಾನು, ಚಿಕ್ಕ ವಯಸ್ಸಿನಲ್ಲೇ ನಾನು ಈ ಏಕಲವ್ಯ ಗುರುವಿನ ವಿದ್ಯೆಯನ್ನ ಬಿಲ್ಲ ಬಿಲ್ಲಿನ ವಿದ್ಯೆ ಕಲಿಸೋ ವಿದ್ಯೆಯನ್ನ ದೂರದಿಂದಲೇ ನೋಡಿ ಕಲ್ತಾ ಕಲಿತಾ ಇದ್ದ ಅಲ್ವಾ.
ಹಾ. ಹಾ. ಹಾ.
ಹಾಗೇನೆ ನನ್ನ ತಂದೆಯವರು ಟೆನ್ನಿಸ್ ಕೋರ್ಟಲ್ಲಿ ಕೋಚ್ ಮಾಡೋದನ್ನ ದೂರದಿಂದಾನೇ ನೋಡಿ ನಾನು ಬಾಲು ಮತ್ತೆ ರಾಕೆಟ್, ಅದು ಬ್ಯಾಟ್ ಅನ್ನಲ್ಲ ಟೆನ್ನಿಸ್ ರಾಕೆಟ್ ಅಂತೀವಿ, ಅದನ್ನ ತಗೊಂಡೋಗಿ ಗೋಡೆಗೆ ಬಾಲ್ ಹೊಡೆದು ಅಭ್ಯಾಸ ಮಾಡೋದು, ಚೆಂಡನ್ನು ಹೊಡೆದು.
ಹಾ. ಹಾ.
ಅದು ಲೆವೆಲ್ ನೈಸ್ ಮಾಡಿರೋರು. ಇದು ಕೋರ್ಟು ಕೋರ್ಟ್ ಥರನೇ ಇರೋದು ಅಲ್ಲಿ ವಾಲು, ವಾಲ್ಗೆ ಬಾಲ್ ಹೊಡೆದ್ರೆ ಅದು ರಿಟರ್ನ್ ಬರೋದು. ಮತ್ತೆ ಹೀಗೆ ಹೊಡೆದು ಹೊಡೆದು ಅಭ್ಯಾಸ ಮಾಡಿ ಕಲ್ತ್ಕೊಂಡೆ. ಆಮೇಲೆ ಅಪ್ಪ ನಾನು ಕೂಡ ನಾನು ಟೆನ್ನಿಸ್ ನನಗೂ ಹೇಳ್ಕೊಡು ಅಂತ ಇದ್ದೆ. ಆಗ ನಮ್ಮ ತಂದೆಯವರು ನನಗೆ ಆಗಾಗ ಸ್ವಲ್ಪ ಟೆನ್ನಿಸ್ ತರಬೇತಿ ಕೊಟ್ಟರು, ಜಾಸ್ತಿ ಇಲ್ಲ ಸ್ವಲ್ಪ. ಏ ಆಯಿತು ಚೆನ್ನಾಗಿ ನೀನು ಆಡ್ತೀಯ ಕಣ ಕಣಪ್ಪ, ನೋಡು ಆ ಲಾಸ್ಟ್ ಕೋರ್ಟಲ್ಲಿ ಹೋಗಿ ಹಾಂ ನೋಡು ಅಮ್ಮ ಅವ್ರಿಗೆ ಹೋಗು ಟೆನ್ನಿಸ್ ಕೋಚ್ ಮಾಡು ಅನ್ನೋರು. ಅವರು ನನ್ನ ಅಷ್ಟೇ ಚಿಕ್ಕ ವಯಸ್ಸಿನವರೇನೆ, ನನ್ನಷ್ಟೇನೆ.
ಹಾ.
ಅವ್ರಿಗೆ ಕೋಚ್ ಮಾಡ್ತಾ ಇದ್ದೆ, ಸ್ವಲ್ಪ ದೊಡ್ಡವ್ರಿಗೂ ಕೂಡ ಲಾನ್ ಟೆನ್ನಿಸ್ ಕೋಚ್ ಮಾಡ್ತಾ ಇದ್ದೆ. ಹಾಗಾಗಿ ನಾನು ಚಿತ್ರರಂಗಕ್ಕೆ ಬಂದ ಮೇಲೆ ಟೆನ್ನಿಸ್ ಕೃಷ್ಣ ಅಂತ ನಾನೇ ಇಟ್ಕೊಂಡಂತ ಹೆಸರು ಸರ್. ಅದು
ಹೆಸರು ಸ್ಥಿರವಾಗಿ ಉಳಿತು.
ಸ್ಥಿರವಾಗಿ ಉಳೀತು. ಏನಂದ್ರೆ ನೋಡಿ, ಬ್ಯಾಂಕ್ ಜನಾರ್ದನ್ಗೆ ಬ್ಯಾಂಕ್ ಜನಾರ್ದನ್ ಅಂತ ಹೆಸರು ಯಾಕೆ ಬಂತು ಅಂದ್ರೆ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ರು.
ಹಾ.
ಆದರೆ ಅವರು ಬ್ಯಾಂಕ್ ಕೆಲಸ ಇಲ್ಲ, ಬರೀ ಸಿನಿಮಾ ಶೂಟಿಂಗು. ಹೆಸರು ಉಳ್ಕತ್ತು, ಬ್ಯಾಂಕ್ ಇಲ್ಲ. ನನಗೆ ಹೆಸರು ಉಳ್ಕೊತ್ತು, ಟೆನ್ನಿಸ್ ಕೋಚ್ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿದೆ. ವೃತ್ತಿ ವೃತ್ತಿಯಾಗಿ ಸಿನಿಮಾನೇ ನಾವೆಲ್ಲ ಮುಂದುವರ್ಸ್ಕೊಂಡು ಬಂದಿದ್ದಾಯ್ತು. ಏಕೆಂದರೆ ಆ ಕಲಾಭಿಮಾನಿಗಳ ಆಶೀರ್ವಾದದಿಂದ ಸುಮಾರು ಆರುನೂರ ಐವತ್ತು ಸಿನಿಮಾಗಿಂತ ಮೇಲೆ ಕನ್ನಡ ಸಿನಿಮಾದಲ್ಲಿ ನಾನು ಪಾತ್ರ ಮಾಡ್ತಾ ಇದ್ದೀನಿ. ಆಮೇಲೆ ನಿಮಗೆ ಆಗಲೇ ಹೇಳಿದೆ, ನಾನು ಮೊದಲು ಮಾಡಬೇಕಾಗಿತ್ತು ತೆಲುಗು ಸಿನಿಮಾ ಅಂತ. ಹೇಗೆ ಅಂದರೆ ನಮ್ಮ ಟೆನ್ನಿಸ್ ಕ್ಲಬ್ಗೆ
ಹಾ.
ಮತ್ತೆ ಶಟ್ಲ್ ಕೋಚ್ ಕೂಡ ಮಾಡ್ತಾ ಇದ್ವಿ ನಾವು, ತಂದೆಯವರು, ನಾನು, ನಮ್ಮ ಅಣ್ಣ.
ಹಾಂ.
Shuttle indoor coach, indoor shuttle ಎರಡನ್ನೂ ಕೋಚ್ ಮಾಡ್ತಾ ಇದ್ವಿ.
ಹಾಂ.
ಶಂಕರಾಭರಣಂ ಡಿಸ್ಟ್ರಿಬ್ಯೂಟರ್, ಶಂಕರಾಭರಣಂ ಸಿನಿಮಾ ಕೇಳಿದಿರಲ್ಲ,
ಹೌದೌದು.
ತುಂಬಾ ಅದ್ಭುತವಾದ ಸಿನಿಮಾ, ಸಂಗೀತ ಪ್ರಧಾನವಾದ ಚಿತ್ರ.
ಸಂಗೀತ ಪ್ರಧಾನವಾದ ಚಿತ್ರ.
ಅಂತ ಸಿನಿಮಾ ಮತ್ತೆ ಬರಲಿಲ್ಲ.
ಮತ್ತೆ ಒಂದು ಕಾಲದಲ್ಲಿ ಕ್ರಾಂತಿ ಮಾಡಿದ ಚಿತ್ರ, ಎಷ್ಟೋ ಜನ ಸಂಗೀತ ಕಲಿಬೇಕು ಅಂತ ಅಂದ್ಕೊಂಡ ಚಿತ್ರ.
ಕ್ರಾಂತಿ, ಖಂಡಿತ ಖಂಡಿತ ಖಂಡಿತ. ನೋಡಿ, ಆ ಥರ ಸಿನಿಮಾ ಮತ್ತೆ ಬರಲಿಲ್ಲ.
ಹೌದು, ಒಂದು ಶಂಕರಾಭರಣಮು, ಇನ್ನೊಂದು ಸಾಗರ ಸಂಗಮಂ.
ಎಸ್ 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 ಕಮಲ್ ಹಾಸನ್ ಅವರದ್ದು.
ಅದು ಎಷ್ಟೋ ಜನ ಭರತನಾಟ್ಯ ಕಲಿಬೇಕಂತ ಯೋಚಿಸುವ ಹಾಗೆ ಮಾಡಿದ ಚಿತ್ರಗಳು.
ಹೌದೌದು ಹೌದೌದೌದೌದು. ಹಾಂ, ಹಾಗಾಗಿ ಅವರ ಶಂಕರಾಭರಣಂ ಸಿನಿಮಾದ ಡಿಸ್ಟ್ರಿಬ್ಯೂಟರು ಅವರ ಇಬ್ಬರು ಹೆಣ್ಣು ಮಕ್ಕಳನ್ನ ನಮ್ಮ ತಂದೆಯವರ ಹತ್ರ ಟೆನ್ನಿಸ್ ಶಟಲ್ ಕಾಕ್ ಕೋಚ್ಗೆ ಸೇರಿಸಿದ್ರು. ಸೊ ನಮ್ಮ ತಂದೆಯವರು ಬ್ಯುಸಿಯಾಗಿದ್ದಾಗ ನಾನು ಕಲ್ಸ್ಕೊಡ್ತಾ ಇದ್ದೆ ಆ ಇಬ್ಬರು ಹೆಣ್ಣು ಮಕ್ಕಳಿಗೆ. ಅದು ಅವರು ಕೂಡ ನನ್ನಷ್ಟೇ ವಯಸ್ಸು, ಹಾಂ, ಅವರಿಗೆ ಕಲ್ಸ್ಕೊಡ್ತಾ ಇದ್ದೆ. ನಮ್ಮ ತಂದೆಯವರಿಗೆ ನನ್ನ ಮಗನಿಗೆ ನಾಟಕದ ಹುಚ್ಚು ಜಾಸ್ತಿ ಆಯಿತು ಸರ್, ತೆಲುಗು ತೆಲುಗು ಸಿನಿಮಾ ರಂಗಕ್ಕೆ ನಾನು ಕಳಿಸ್ತೀನಿ ತಗೊಳ್ಳಿ, ನಾನು ಮಾತಾಡ್ತೀನಿ ಡೈರೆಕ್ಟರ್ ಹತ್ರ ಅಂತೇಳಿ ಆ ಸಿನಿಮಾ ಡೈರೆಕ್ಟ್ರಿಗೆ ಫೋನ್ ಮಾಡಿ ಸರಿ ಫೋಟೋ ಕಳಿಸ್ಕೊಡಿ ಅಂತ ಹೇಳಿದ್ರಂತೆ. ನಾನು ನಾನು ಮೊದಲು ಸಿನಿಮಾ ಪಾತ್ರ ಮಾಡಿದ್ದು ಅಪರೂಪದ ಕತೆ ಅಂತ.
ಹಾಂ.
ಅಪರೂಪದ ಕತೆ ರಿಲೀಸ್ ಆಗದೆ ಇರೋದು ಒಂದು ಸಿನಿಮಾ ಇದೆ, ಅದು ಬೇಡ.
ಹಾಂ. ಹಾಂ.
ರಿಲೀಸ್ ಆಗಿದ್ದು ಅಪರೂಪದ ಕತೆ.
ಹಾಂ.
ಆ ಸಿನಿಮಾದ ನಾಯಕ ನಟ ನಮ್ಮ ಬಹಳ ಸುಂದರ ಚಾಕ್ಲೇಟ್ ಹೀರೋ ರಾಮಕೃಷ್ಣ ಅವರು, ವಿಜಯ್ ಕಾಶಿ, ಸುಂದರ ಕೃಷ್ಣ ರಸ್ ಅವರು, ಬಾಲಣ್ಣ ಅವರು, ಎನ್ ಎಸ್ ರಾವ್, ಇನ್ನು ಅನೇಕ ಕಲಾವಿದರು ಇದ್ದಾರೆ ಅದರಲ್ಲಿ. ಆ ಸಿನಿಮಾದಲ್ಲಿ ನಾನು ಕಾಲೇಜ್ ಸ್ಟೂಡೆಂಟ್ ಪಾತ್ರ, ಎರಡನೇ ಹೀರೋಯಿನ್ ಬ್ರದರ್ ಕ್ಯಾರೆಕ್ಟರ್ ನಾನು. ಆ ಚಿತ್ರ, ಆ ಫೋಟೋ ಇತ್ತು ಆ ಚಿತ್ರದ್ದು. ಆ ಫೋಟೋನ ಶಂಕರಾಭರಣಂ ಡಿಸ್ಟ್ರಿಬ್ಯೂಟರ್ ಕೊಟ್ಟು ಅದನ್ನು ಅವರು ಕಳಿಸ್ಕೊಟ್ಟು ತೆಲುಗು ಚಿತ್ರ ಚಿತ್ರರಂಗಕ್ಕೆ ಹೋಗೋದಕ್ಕೆ ನನಗೆ ಎಲ್ಲ ತಯಾರಿ ರೆಡಿ ಮಾಡಿದ್ರು.
ಹಾಂ.
ಆದರೆ ನನಗೆ ಈ ಕನ್ನಡ ತಾಯಿ ಭುವನೇಶ್ವರಿ ನನಗೆ ಬಿಟ್ಕೊಡ್ಲಿಲ್ಲ. ಕನ್ನಡ ಚಿತ್ರರಂಗದಲ್ಲೇ ಆ ತಾಯಿ ಆಶೀರ್ವಾದ ಆಗಿ ಇವತ್ತು ಇವತ್ತಿಗೂ ಕೂಡ ನಾನು ಕನ್ನಡ ಚಿತ್ರರಂಗದಲ್ಲೇ ಪಾತ್ರ ಮಾಡ್ತಾ ಇದ್ದೀನಿ. ಎಲ್ರಿಗೂ ಅನ್ನಿಸ್ಬೋದು
ಹಾಗೆ ನಿಮಗೆ ಹಿಂದಿ ಚಿತ್ರರಂಗದಿಂದಲೂ ಕರೆ ಬಂದಿತ್ತು ಅಂತ ಕೇಳಿದ್ದೇನೆ.
ಹಿಂದಿ. ಹೌದು ಸರ್, ಶಿಲ್ಪಾ ಶೆಟ್ಟಿ ಅವರು ಮತ್ತೆ ಡಾಲಿ ಮಿನಾಸ್.
ಹಾಂ.
ಯಾರಂದ್ರೆ ಡಾಲಿ ಮಿನಾಸು ವಿಷ್ಣು ಸಾರ್ ಪಿಕ್ಚರಲ್ಲಿ ಅವರು ಹೀರೋಯಿನ್ ಆಗಿ ಮಾಡಿದ್ದಾರೆ. ಎರಡು ಎರಡು ಮೂರು ಚಿತ್ರದ ಒಂದು ನಾಲ್ಕೈದು ನಾಲ್ಕೈದೇನು ಒಂದು ಎಂಟತ್ತು ಕನ್ನಡ ಸಿನಿಮಾದಲ್ಲಿ ಅವ್ರು ಆ್ಯಕ್ಟ್ ಮಾಡಿದ್ದಾರೆ ಡಾಲಿ ಮಿನಾಸು.
ಅವರು ಕೂಡ ಕರೆದ್ರು, ನೀವು ಬಂದ್ಬಿಡಿ, ನೀವು ಹಿಂದಿ ಚಿತ್ರರಂಗಕ್ಕೆ ಬಂದ್ಬಿಡಿ ಅಂತೇಳಿ ಭಾಳ ಕರೆದ್ರು ನನ್ನ. ಆದರೆ ಯಾಕೋ ಹೋಗಿದ್ರೆ ಚೆನ್ನಾಗಿತ್ತು ಅಂತ ಇವಾಗ ಒಂದು ಇವಾಗ ಬಹಳ ನಾನು ಫೀಲ್ ಮಾಡ್ತಾ ಇದ್ದೀನಿ ನಾನು ಇವತ್ತಿಗೂ ಕೂಡ.
ಪ್ರಿಯ ವೀಕ್ಷಕರೇ, ಹಾಸ್ಯ ದೊರೆ ಶ್ರೀಯುತ ಟೆನ್ನಿಸ್ ಕೃಷ್ಣ ಅವರ ಜೊತೆಗಿನ ಮಾತುಕತೆಯ ಮುಂದಿನ ಅಧ್ಯಾಯ ಶೀಘ್ರದಲ್ಲಿ ಪ್ರಸಾರವಾಗಲಿದೆ. ನೀವಿನ್ನೂ ನಮ್ಮ ಮಿಂಚು ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ನಮಸ್ಕಾರ.
ಮಿಂಚು ಇದು ಭಾವನೆಗಳ ಸುಳಿಮಿಂಚು.